ದೇಹ ಸ್ವಚ್ಛತೆ ಯಾರಿಗೂ ಬೇಡ. ಆದರೆ ನಮಗೆ ಈ ಮೂರು ಹಳೇ ರೋಗ ಇದೆ, ಹಳೇ ರೋಗ.
ಮೂರು ಹಳೆಯ ರೋಗ. ಹಾ, ಯಾವುದು ಗುರುಗಳೇ?
ಇದಕ್ಕೆ ಇಲ್ಲಿವರೆಗೂ ನಾವು ಇದನ್ನು ಯೋಚನೆ ಮಾಡ್ಕೊಂಡೇ ಅನುಭವಿಸ್ತಾ ಇದ್ದೀವಿ. ಯಾವುದಪ್ಪ ಅದು ಅಂದರೆ, ಹಳೇದು ಅಂದರೆ ಏನು? ವಾತ, ಪಿತ್ತ, ಕಫ.
ಹ್ಮ್
ಇವು ಮೂರು ರೋಗಗಳು ನಮ್ಮ ದೇಹದಿಂದ ಹೊರಗೆ ತೆಗೆಯೋದಕ್ಕೆ ನಾವು ಆಗೇ ಇಲ್ಲ. ಯಾಕೆ ಅಂದರೆ ಅದಕ್ಕೆ ನಾವು ಔಷಧಿ ತಗೊಳಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್
ಯಾವುದಕ್ಕೆ? ವಾತ, ಪಿತ್ತ, ಕಫ ಅಂದರೆ ನಾವು ಔಷಧಿ ತಗೊಳಕ್ಕೆ ಹೋಗ್ತಾ ಇದ್ದೀವಲ್ಲ, ಈ ಮನಸ್ಸಿಗೆ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಲ್ಲ, ಹಂಗೆ ವಾತ ಪಿತ್ತ ಕಫಕ್ಕೆ ನಾವು ಔಷಧಿ ತಗೊಳಕ್ಕೆ ಹೊರಟಿದ್ದೀವಿ.
ವಾತ ಪಿತ್ತ ಕಫಾಗೆ. ಹ್ಮ್
ಇದು ನಮ್ಮ ದೇಹವನ್ನು ಹಿನ್ನಡೆಗೆ ತೊಗೊಂಡೋಗ್ತಾ ಇದೆ ಅಂತ ನಮಗಿನ್ನೂ ಅರ್ಥ ಆಗಿಲ್ಲ.
ಅಂದ್ರೆ ಅದು ಮೂರಕ್ಕೂ ಔಷಧಿ ಇಲ್ವಾ ಗುರುಗಳೇ? ಹಾಗೆ
ಇಲ್ಲವೇ ಇಲ್ಲ, ನಾವು ತಿಳ್ಕೊಂಡಿಲ್ಲ. ಔಷಧಿ ಯಾವುದು ಅಂತ ತಿಳ್ಕೊಂಡ್ರೆ ಈ ಔಷಧಿ ಬೇಕಿಲ್ಲ. ನಂದು ವಾತ ಶರೀರ, ಇವಳದು ಪಿತ್ತ ಶರೀರ.
ಹ್ಮ್
ಹಿಂಗಿದು ಹಿಂಗಿದು ಮೂರು ಇದೆ ರೀ.
ಹ್ಮ್ ಮೂರು ಪ್ರತಿಯೊಂದು ದೇಹದಲ್ಲೂ ಇರುತ್ತೆ.
ಮೂರೂ ಪ್ರತಿಯೊಬ್ಬರಲ್ಲೂ ಇರುತ್ತೆ.
ಹ್ಮ್
ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಯಾಕಿರುತ್ತೆ? ಒಬ್ಬರಲ್ಲಿರಲಿ, ಇಬ್ಬರಲ್ಲಿರಲಿ, ಎಲ್ಲದರಲ್ಲೂ ಇರಲಿ, ಇದು ಯಾಕಿರುತ್ತೆ, ಯಾಕೆ ಬರುತ್ತೆ, ಯಾವುದರಿಂದ ಬರುತ್ತೆ?
ಹ್ಮ್ ಹ್ಮ್
ಈ ಪ್ರಶ್ನೆಗೆ ಉತ್ತರ ಬೇಕು.
ಹೌದು.
ಇದಕ್ಕೆ ವಾತ, ಪಿತ್ತ, ಕಫ ಮೂರು.
ಹ್ಮ್
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು. ಇವು ಮೂರರಲ್ಲಿ ವಾತ, ಪಿತ್ತ, ಕಫ ಇರುತ್ತೆ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಹೌದು.
ಯಾವ ಮೂರರಲ್ಲಿ?
ದೇಹದಲ್ಲಿ.
ಬೆಳಿಗ್ಗೆ ಅಂತ ಆಗತ್ತೆ, ಅಲ್ಲಿ ವಾತ ಶುರುವಾಗತ್ತೆ ಬೆಳಿಗ್ಗೆಯಲ್ಲಿ.
ಹೌದು, ಬೆಳಿಗ್ಗೆಯಲ್ಲಿ. ಹ್ಮ್ ಹ್ಮ್
ಮಧ್ಯಾಹ್ನ ಅಂತ ಆಗತ್ತೆ, ಅಲ್ಲಿ ಪಿತ್ತ ಶುರುವಾಗತ್ತೆ.
ಹ್ಮ್ ಸಂಜೆ.
ಸಂಜೆ ಅಂತ ಆಗತ್ತೆ, ಅಲ್ಲಿ ಕಫ ಶುರುವಾಗತ್ತೆ ಅಂತ ನಮಗಿನ್ನೂ ಗೊತ್ತಿಲ್ಲ.
ಹ್ಮ್
ಈ ಮೂರು ಸಮಯ ಎಲ್ಲಿದೆ? ನಮ್ಮ ಮನೆಯ ಒಳಗಡೆ ಇದೆ.
ನಾವು ದೇಹ ಮನೆಯ ಒಳಗಡೆ ಇದೆ,
ನಮ್ಮ ಮನೆಯ ಒಳಗಡೆ ಇದೆ ವಾತ, ಪಿತ್ತ, ಕಫ. ಈಗ ನಾವು ಅನ್ನುತ್ತಿರುವುದು ನಮ್ಮ ದೇಹದಲ್ಲಿದೆ ಅಂತ.
ಮನೆಯಲ್ಲಿದೆ, ದೇಹದಲ್ಲಿ ಇದೆ.
ನಮ್ಮ ಮನೆಯಲ್ಲಿ ಇದೆ, ಇರುತ್ತೆ.
ಹ್ಮ್ ಹ್ಮ್
ಯಾವುದು? ವಾತ, ಪಿತ್ತ, ಕಫ.
ಅದು ದೇಹದ ಪ್ರಕೃತಿ ಅಲ್ವಾ ಗುರುಗಳೇ?
ಪ್ರತಿ
ವಾತ ಪಿತ್ತ ಕಫ ಅನ್ನೋದು ಮನೆಯಲ್ಲಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ?
ಇಲ್ಲಿ ಒಂದು ವಿಚಾರ ಸ್ವಲ್ಪ ನಿಧಾನಕ್ಕೆ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗತ್ತೆ, ಅದಕ್ಕೆ ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ದೇಹದಲ್ಲಿರ್ತಕ್ಕಂಥ ವಾತ, ಪಿತ್ತ, ಕಫ ಯಾವುದು ಅಂತ ತಿಳ್ಕೊಂಡ್ರೆ ಅದಕ್ಕೆ ಉತ್ತರ ಸಿಕ್ಕತ್ತೆ.
ಹ್ಮ್
ಮಲ, ಮೂತ್ರ, ಬೆವರು.
ಹ್ಮ್
ಮಲ, ಮೂತ್ರ, ಬೆವರು, ವಾತ, ಪಿತ್ತ, ಕಫ.
ಮೂತ್ರ ಬೆವರು.
ಈ ಸತ್ಯ ನಮ್ಗಿನ್ನೂ ನಮ್ಮ ದೇಶದಲ್ಲಿ ಇದನ್ನು ಏನಾದ್ರು ಓಪನ್ ಮಾಡಿ ತಿಳ್ಕೊಳಕ್ಕಾಗಿದೆಯಾ ಅಂತ ಯೋಚನೆ ಮಾಡಬೇಕು.
ಇಲ್ಲ ಗುರುಗಳೇ, ನೀವು ಇವಾಗ ಏನು ಹೇಳ್ತಿದ್ದೀರಾ ಅದು ಆಶ್ಚರ್ಯ ಸೂಚಕವಾಗೇ ಇದೆ.
ಮನೆಯಲ್ಲಿ ವಾತ, ಪಿತ್ತ, ಕಫ ಇರುತ್ತೆ ಅಂತಕ್ಕಂಥದ್ದು ಯಾವುದ್ರಲ್ಲಿ ಇರುತ್ತೆ ಅಂದರೆ ಬೆಳಕಿನಲ್ಲಿ ಇರುತ್ತೆ. ಯಾವುದರಲ್ಲಿ?
ಬೆಳಕಿನಲ್ಲಿ.
ಮನೆಯ ಒಳಗಡೆ ಪ್ರವೇಶ ಮಾಡ್ತಕ್ಕಂಥ ಬೆಳಕಿನಲ್ಲಿ ವಾತ, ಪಿತ್ತ, ಕಫ ಇರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅದನ್ನು ಈಗ ಒಂದು ಸಣ್ಣ ಚಿತ್ರದ ಮೂಲಕ ತಮಗೆ ಪ್ರದರ್ಶನವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮನೆಯಲ್ಲಿ ವಾತ, ಪಿತ್ತ, ಕಫ ಹೇಗೆ ಉತ್ಪತ್ತಿ ಆಗತ್ತೆ, ಹೆಂಗೆ ಸಾಧ್ಯ, ಅದೇನು ಮನುಷ್ಯನ, ಅದಕ್ಕೆ ಜೀವ ಇದೆಯಾ ಅನ್ಕೊಂತ ಯೋಚನೆ ಮಾಡ್ತಾ ಇರ್ತೀವಿ. ಇದನ್ನು ಸ್ವಲ್ಪ ಗಮನಿಸ್ಬೋದು. ದೊಡ್ಡದಾಗಿ ಕಾಣಿಸ್ತಾ ಇದೆ, ಇದು ಮನೆ ಅಂತ ಅನ್ಕೊಳ್ಳೋಣ. ಅಂದರೆ ನಮ್ಮ ಮನೆ ಕಟ್ಟುವಂಥ ಜಾಗ.
ಈ ಚಚ್ಚೌಕಾರ ಇರಬೇಕು ಅಂತ ಹೇಳ್ತಿದ್ದೀನಿ ನಾನು ಒಬ್ಬನೇ, ಪ್ರಪಂಚದಲ್ಲಿ ಇನ್ನೂ ಯಾರೂ ಹೇಳ್ತಿಲ್ಲ.
ಹ್ಮ್
ಇದು ಹಿಂದೆನೂ ಇತ್ತು, ಈಗಲೂ ಇರಬೇಕು ಅಂತಕ್ಕಂಥದ್ದೇ ಒಂದು ಸಂಪ್ರದಾಯ ಸಂಸ್ಕಾರ ಅಂತ ಹೇಳೋಣ.
ಹ್ಮ್
ಈ ಚಚ್ಚೌಕಾರದಲ್ಲಿ ನಾಲ್ಕು ದಿಕ್ಕು ಅಂತ ನಮ್ಗೆ ಗೊತ್ತಿದೆ.
ಹ್ಮ್
ಈ ನಾಲ್ಕು ದಿಕ್ಕಿನಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ಗಮನಿಸಿ, ನಾಲ್ಕು ದಿಕ್ಕಿನಲ್ಲಿ ಗ್ರಹ ಒಂದೇ ಗ್ರಹ ನಾಲ್ಕು ದಿಕ್ಕಲ್ಲಿರುತ್ತೆ. ಇದನ್ನು ಸತ್ಯ ಅಂತ ತಿಳ್ಕೊಂಡಾಗ ಮಾತ್ರ ನಮ್ಮ ಮನೆಯಲ್ಲಿ ರೋಗವಿಲ್ಲದ ಮನೆಯಾಗಿರುತ್ತೆ. ಈ ನಾಲ್ಕು ದಿಕ್ಕಿನಲ್ಲೂ ಬುಧ ಮತ್ತು ಗುರು, ಈ ನಾಲ್ಕು ದಿಕ್ಕಿನಲ್ಲಿ ಏಕ ಅಂದರೆ ನೋಡ್ಕೋಬಹುದು, ಚೇಂಜಸ್ಸೇ ಇಲ್ಲ.
ಗುರು. ಹ್ಮ್
ನಾವು ಮನೆಯನ್ನು ಕಟ್ಟಬೇಕಾದ್ರೆ ಈ ಗ್ರಹಗಳನ್ನು ನಾವು ಮನೆಯಲ್ಲಿ ಕೂರಿಸ್ಕೊಂಡಿದ್ದೀವಾ? ಬ್ರಹ್ಮಸ್ಥಾನ ಅಂತ ಮಧ್ಯದಲ್ಲಿದೆ.
ಹೌದು.
ಇದೇ ನಮ್ಮ ಜೀವ, ಇದೇ ನಮ್ಮ ಪ್ರಜ್ಞೆ, ಇದು ನಮ್ಮ ಜೀವ, ಇದೇ ನಮ್ಮ ಪ್ರಜ್ಞೆ, ಇದೇ ನಮ್ಮ ಪ್ರಾಣ, ಇದೇ ನಮ್ಮ ಆತ್ಮ.
ಹ್ಮ್ ಹ್ಮ್ ಪ್ರಜ್ಞೆ. ಹ್ಮ್
ಈ ಬ್ರಹ್ಮಸ್ಥಾನ ಅಂತಕ್ಕಂಥದ್ದು ಮನೆ ಕಟ್ಟೋರ್ಗೆ ಎಷ್ಟು ಜನಕ್ಕೆ ಗೊತ್ತಾಗಿದೆಯೋ ನನಗೆ ಗೊತ್ತಿಲ್ಲ.
ಹ್ಮ್
ಸ್ವಾಮಿ ಬರೆದಿದ್ರೆ ಸರಿ, ಅದು ಹೆಂಗೆ ಬಿಟ್ಕೊಳ್ಳೋದು? ಎಷ್ಟೈತೆ ಆ ಬ್ರಹ್ಮಸ್ಥಾನದಲ್ಲಿ? ಎಷ್ಟು ಚೌಕಿದೆ?
ಒಂಬತ್ತಿದೆ ಗುರುಗಳೇ.
ಒಂಬತ್ತಿದೆ. ನವಗ್ರಹಗಳೆಲ್ಲಿದೆ ಈಗ?
ಮನೆಯ ಒಳಗೆ.
ಮನೆಯಲ್ಲಿದೆ.
ಹೌದು, ದೇವಸ್ಥಾನಕ್ಕೆ ಹೋಗ್ತೀವಿ.
ನಾವೆಲ್ಲಿ ಹೋಗ್ತೀವಿ? ದೇವಸ್ಥಾನಕ್ಕೆ ಹೋಗಿ ಸುತ್ತೀವಿ.
ಹ್ಮ್
ಇದು ತಾನೇ ಮಾಡ್ತಾ ಇರೋದು.
ಹಾ ಗುರುಗಳೇ.
ಮನ್ಸು ಬೇಜಾರಾಯಿತು, ದೇವಸ್ಥಾನಕ್ಕೆ ಹೋಗ್ತೀವಿ. ನಿಮ್ಮ ಮನೆಯಲ್ಲೇ ಬೇಜಾರಾಗದೆ ಇರತಕ್ಕಂಥ ನವಗ್ರಹಗಳನ್ನು ಯಾಕೆ ಕೂರಿಸ್ಕೋಬಾರ್ದು ಅಂದರೆ ವಿಗ್ರಹ ಕೂರಿಸುವಂತನಾ? ಆ ಒಂಬತ್ತು ಭಾಗಗಳನ್ನು ನಿಮ್ಮ ಮನೆಯಲ್ಲಿ ಎಷ್ಟರ ಮಟ್ಟಕ್ಕೆ ತಿಳ್ಕೊಂಡು ಕೂರಿಸಿದ್ದೀರಾ? ಸ್ವಲ್ಪ ಯೋಚನೆ ಮಾಡಿ. ಸಾಧ್ಯ ಆಗಿದೆಯಾ? ಆಗ್ತಾ ಇದೆಯಾ? ಇಲ್ಲ.